ತನ್ನ ಸೇನೆಗೂ ಮುಕ್ತ ಸ್ವಾತಂತ್ರ್ಯವನ್ನ ನೀಡಿದೆ ಪಾಕ್ ಸರ್ಕಾರ. ರಾಷ್ಟ್ರೀಯ ಭದ್ರತಾ ಸಮಿತಿಯ ಸಭೆಯಲ್ಲಿ ಪಾಕ್ ಈ ತೀರ್ಮಾನವನ್ನು ತೆಗೆದುಕೊಂಡಿದೆ. ಅವ್ರೇನು ಬೇಕಾದರೂ ತೀರ್ಮಾನ ತೆಗೆದುಕೊಳ್ಳಿ, we are ready to fight. Already ಯುದ್ಧ ಸಾರದಂಗೆ ಒಂದು ಸಂದೇಶ ಕೊಟ್ಟಿದ್ದೀವಿ ನಾವು. ಆಲ್ರೆಡಿ ಉಗ್ರನ್ನ ಹೊಡೆದು ಹಾಕಿದ್ದೀವಿ, ಇನ್ನೂ ಬಾಕಿ ಇದ್ದಾರೆ ನೋಡಿ. ಅವರು free hand ಕೊಟ್ಟಿದ್ದಾರೆ, ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಪ್ರತ್ಯುತ್ತರವನ್ನು ನೀಡಿ ಅಂತೇಳಿ. ಅದಕ್ಕಾಗಿ ನಿಮಗೆ ಮುಕ್ತ ಸ್ವಾತಂತ್ರ್ಯವನ್ನು, ಪರಮಾಧಿಕಾರವನ್ನು ನೀಡ್ತೇವೆ. ತನ್ನ ಸೇನಾಪಡೆಗಳಿಗೆ ಸಂದೇಶವನ್ನು ರವಾನಿಸಿದೆ ಪಾಕಿಸ್ತಾನ ಸರ್ಕಾರ. ಸುಮ್ಮನೆ ಬೊಗಳೆ ಬಿಡೋದಕ್ಕೆಲ್ಲ ಹೇಳೋದಿದು. ಅಂದರೆ ವಿಶ್ವದ ಮುಂದೆ ತೋರಿಸ್ಕೊಳ್ಬೇಕಲ್ಲ, ನಮ್ಮದು ಸೇನೆ ಇದೆ, ನಾವು ಮುಕ್ತ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೀವಿ ಅಂಥೇಳಿ. ಸಭೆಯ ನಂತರ ಮಾಹಿತಿ ನೀಡಿದ್ದಾರೆ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಅವರು. ನೋಡಿ, ಅಂತಹ ದುಸ್ಸಾಹಸಕ್ಕೆ ಪಾಕಿಸ್ತಾನ ಕೈ ಹಾಕಲಿಕ್ಕಿಲ್ಲ. ಯಾಕಂದರೆ ಆರ್ಥಿಕವಾಗಿ ಆಲ್ರೆಡಿ ದಿವಾಳಿ ಆಗಿದೆ ಪಾಕಿಸ್ತಾನ. ಅವರ ಸೈನಿಕರ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ ಎಲ್ಲ ಬಿಟ್ಟು ಹೋಗ್ತಾ ಇದ್ದಾರೆ. ಸರಿಯಾಗಿ ಅವ್ರು ನೋಡ್ಕೊಳ್ತಾ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ಸಂಬಳ ಕೊಡ್ತಾ ಇಲ್ಲ, ಆರ್ಥಿಕತೆನೇ ಚೆನ್ನಾಗಿಲ್ಲ ಅಂತಂದರೆ ಇನ್ನು ಅವರು ಸೈನಿಕರು ರಕ್ಷಣಾ ವ್ಯವಸ್ಥೆನ ಹೆಂಗೆ ನೋಡ್ಕೊಳ್ತಾರೆ ಹೇಳಿ? ನಮ್ಮ ಭಾರತ ಸರ್ವಸನ್ನದ್ಧವಾಗಿದೆ. ನಮ್ಮ ರಕ್ಷಣಾ ಇಲಾಖೆಗೂ ಅವರದಕ್ಕೂ ಬಹಳ ವ್ಯತ್ಯಾಸಗಳಿದ್ದಾವೆ. ಹಾಗಾಗಿನೇ ನಾವು ಕೂಡ ಯಾರಿಗೂ ಕಡಿಮೆ ಇಲ್ಲ ಅನ್ನೋದನ್ನು ತೋರಿಸ್ಕೊಳ್ಳೋಕೆ ಆ ರೀತಿಯಾದಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರಷ್ಟೇ. ಹೇಳಿಕೆ ಕೊಡೋದ್ರಲ್ಲಿ ಏನಿದೆ, ಪರಮಾಧಿಕಾರ ಕೊಡೋದ್ರಲ್ಲಿ ಏನಿದೆ, ಮಾಡಿದ ಮೇಲೆ ನಮಗೆ ಗೊತ್ತಾಗುತ್ತೆ, ಓ ಪಾಕಿಸ್ತಾನವು ಕೂಡ ಈ ರೀತಿಯಾಗಿ ಪ್ರತಿದಾಳಿಯನ್ನು ಮಾಡಿದೆ ಅಂತೇಳಿ.
रात को भी हमने उनको मुंह तोड़ जवाब दिया है। उनके पल्ले कुछ नहीं रह गया। उनके जहाज़ों को टारगेट किया मेनली। उन्होंने सब जगह सिविलियंस को टारगेट किया। ना वहाँ पे कोई अड्डे हैं, ना कोई वहाँ पे टेररिस्ट ट्रेनिंग कैंप्स हैं, और एक एक्सक्यूज बना के उसने 6-7 जगहों को टारगेट किया है जिसमें सिविलियन शहादतें हुई हैं। फौरी पेमेंट जो है ना फौरी करेंगे इंशाअल्लाह। रात को भी हमने उनको मुंह तोड़ जवाब दिया है। उनके पल्ले कुछ नहीं रह गया। उनके जहाज़ों को टारगेट किया मेनली। उन्होंने सब जगह सिविलियंस को टारगेट किया। ना वहाँ पे कोई अड्डे हैं, ना कोई वहाँ पे टेररिस्ट।